ಇವತ್ತು ಭಾರತದ ಷೇರು ಮಾರುಕಟ್ಟೆ ಭಾಳ ಕುಸಿದೈತಿ. ಅಡಾನಿ ಸ್ಟಾಕ್ಗಳ್ರೆ ನೆಲಕ್ಕೆ ಹತ್ಯಾವ ನೋಡ್ರಿ. ನೋಡ್ಬೋದು ಇವತ್ತು ನಿಫ್ಟಿ ಒಂದ ದಿನ zero point nine five percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು one point two three percentage ಬಿದ್ದೈತ್ರಿ. ಸೆನ್ಸೆಕ್ಸ್ ನೋಡ್ಬೋದು zero point nine four percentage ಬಿದ್ದೈತಿ. ಮೂರು ಇಂಡೆಕ್ಸ್ಗಳು ಭಾಳ ಬಿದ್ದಾವ. ಇವತ್ತು ನಿಮಗೂ ಸಹ ಭಾಳ ನಷ್ಟ ಆಗಿರ್ಬೋದ. ಅದೇ ಥರ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಅದನ್ನು ಪರಿಸ್ಥಿತಿ ಇತ್ತ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನೂ ನೋಡ್ಬೋದು ಇವತ್ತು one point seven two percentage ಬಿದ್ದೈತಿ. ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು one point nine five percentage ಬಿದ್ದೈತಿ. ಗ್ಲೋಬಲ್ ಮಾರ್ಕೆಟ್ ಪರಿಸ್ಥಿತಿ ನೋಡ್ರ ಯುರೋಪಿಯನ್ ಮಾರ್ಕೆಟ್ ಆಗಲಿ ಮತ್ತು ಏಷ್ಯನ್ ಮಾರ್ಕೆಟ್ ಆಗಲಿ ಯಾವೂನು ಹೆಚ್ಚು ಬಿದ್ದಿಲ್ಲ ಇವತ್ತು. ಎಲ್ಲ ಗ್ರೀನನ್ನ ಇದಾವ್ರಿ. ಆದ್ರೆ ಭಾರತದ ಮಾರುಕಟ್ಟೆನೇ ಇವತ್ತು ಭಾಳ ಬಿದ್ದೈತೆ ಅಂತನೂ ನಾವು ಅನ್ಬೋದ. ಮತ್ತು ನಾವು ನಿಫ್ಟಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ ನಿಫ್ಟಿನಾಗ ಐವತ್ತು ಸ್ಟಾಕ್ಗಳ್ನಾಗ ಮೂವತ್ತೇಳು ಸ್ಟಾಕ್ಗಳು ಬೀಳತ್ತವ, ಹದಿಮೂರು ಸ್ಟಾಕ್ಗಳು ಅಷ್ಟೇ ಇವತ್ತು ಇರತ್ತಿದ್ದು. ಏರೋ ಸ್ಟಾಕ್ಗಳನ್ನು ನೋಡ್ಬೋದ. ಡಾಕ್ಟರ್ ರೆಡ್ಡೀಸ್ ರೀ one point seven two percentage ಇರೈತಿ. O N G C zero point eight six percentage ಇರೈತಿ. Tech Mahindra zero point seven nine percentage ಇರೈತಿ. Hindalco zero point six nine percentage ಇರೈತಿ. H U L Hindustan Unilever zero point six four percentage ಇರೈತೆ ಅಂತ ಅನ್ಬೋದ. ನೋಡ್ಬೋದು ನೀವು ಹೀಟ್ ಮ್ಯಾಪ್ ನೋಡ್ರನು ಇವತ್ತು ಬೀಳೋ ಸ್ಟಾಕ್ಗಳನ್ನು ಹೆಚ್ಚಿದ್ದು ರೀ. ಟಾಪ್ ಲೂಸರ್ ನೋಡ್ರ ನಿಫ್ಟಿದ ನೋಡ್ಬೋದು ನೀವು ಅಡಾನಿ ಎಂಟರ್ಪ್ರೈಸಸ್ ಹತ್ತು ಪಾಯಿಂಟ್ ಏಳು ಆರು ಪರ್ಸೆಂಟೇಜ್ ನೋಡ್ಬೋದು. ಇವತ್ತು ಅಡಾನಿ ಸ್ಟಾಕ್ ಯಾವ ಥರ ಬಿದ್ದಾವಂತ ಹತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ ಅಡಾನಿ ಎಂಟರ್ಪ್ರೈಸಸ್. ಅಡಾನಿ ಪೋರ್ಟನು ಏಳು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಇಟರ್ನಲ್ ಐದು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಇಂಡಿಗೋ ಮೂರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟೇಜ್ ಬಿದ್ದೈತಿ. ಜಿಯೋ ಫೈನಾನ್ಸ್ ಸಹನು ಇವತ್ತು three point five eight percentage ಬಿದ್ದೈತಿ. ಇವತ್ತು ಭಾಳ ವೀಕ್ಷಕರೇ ಬೀಳೋ ಸ್ಟಾಕ್ಗಳು ಇದ್ದು ಅದ್ರಾಗ ಭಾಳ ಸ್ಟಾಕ್ಗಳು ಭಾಳ ಪರ್ಸೆಂಟೇಜ್ ಬಿದ್ದಾವಂತನೂ ನಾವು ಅನ್ಬೋದ. ಅದೇ ಥರ ನೋಡ್ಬೋದ ಬ್ಯಾಂಕ್ ನಿಫ್ಟಿದು ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರಿ ಇವತ್ತು ಬರೀ ಒಂದು ಸ್ಟಾಕ್ ಇರತೈತ್ರಿ ಹದಿನಾಲ್ಕು ಸ್ಟಾಕ್ಗಳ್ನಾಗ, ಉಳಿದಿದ್ದು ಹದಿಮೂರು ಸ್ಟಾಕ್ಗಳ ಬೀಳತ್ತಿದ್ದು. ಎಷ್ಟು ಬೇರಿಸ್ನೆಸ್ ಬ್ಯಾಂಕ್ ನಿಫ್ಟಿನಾಗ ಇತ್ತಂತ ನೀವು ಈ ಡೇಟಾಲಿನ ತಿಳ್ಕೊಬೋದಾ. ಅದಕ್ಕೆ ಕಾರಣನು ನಿಫ್ಟಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು ನೀವು ಒನ್ ಪರ್ಸೆಂಟೇಜ್ಗಿಂತ ಸ್ವಲ್ಪ ಕಡಿಮೆ ಬಿದ್ದಾವ. ಬಟ್ ಬ್ಯಾಂಕ್ ನಿಫ್ಟಿ ನೋಡ್ಬೋದ ಒನ್ ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಯಾಕಂತಂದ್ರೆ ನೋಡ್ಬೋದು ನೀವು ಹದಿನಾಲ್ಕು ಸ್ಟಾಕ್ನಾಗ ಬರೀ ಒಂದೇ ಸ್ಟಾಕ್ ಇರತೈತ್ರಿ, ಉಳ್ದಿದ್ದೆಲ್ಲ ಬೀಳತ್ತವ. ಆ ಒಂದು ಸ್ಟಾಕ್ ಯಾವ್ದು ಇರತೈತಿ ಅಂತ ನಾವು ನೋಡ್ರೆ ನೋಡ್ಬೋದು ಅದ್ರದ್ದು ಹೆಸರು I C I C I bank zero point zero four percentage ಏರೈತಿ. ನೋಡ್ಬೋದು ನೀವು ಇವತ್ತು ಎಷ್ಟು ಬೇರಿಸ್ನೆಸ್ ಬ್ಯಾಂಕ್ ನಿಫ್ಟಿನಾಗಿತ್ತಂತ. ಟಾಪ್ ಲೂಸರ್ ನೋಡ್ರ ಪಿ ಎನ್ ಬಿ ಬ್ಯಾಂಕ್ ನಾಲ್ಕು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಎ you bank ಮೂರು ಪಾಯಿಂಟ್ ಮೂರು ಐದು ಪರ್ಸೆಂಟೇಜ್ ಬಿದ್ದೈತಿ. ಎಸ್ ಬ್ಯಾಂಕ್ ಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಎಕ್ಸಿಸ್ ಬ್ಯಾಂಕ್ ಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಬ್ಯಾಂಕ್ ಆಫ್ ಬರೋಡಾನು ಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಹೀಟ್ ಮ್ಯಾಪ್ ನೋಡ್ಬೋದು ನೀವು ಇವತ್ತು ಬ್ಯಾಂಕ್ ನಿಫ್ಟಿದ ಬೀಳೋ ಸ್ಟಾಕ್ಗಳನ್ನ ಹೆಚ್ಚಿದ್ದು, ಏರೋ ಸ್ಟಾಕ್ ಒಂದೈತೆ, ಅದು I C I C I bank, ಅದು ಏನೋ ಭಾಳ ಇರಿಲ್ಲ, ಹೆಸರಿಗನ ಹಸಿರ್ನಾಗ ಐತಂತ ನಾವು ಅನ್ಬೋದ.
ಮತ್ತು ನಾವು ಎನ್ ಎಸ್ ಸಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ಮೂರು ಸಾವಿರದ ಎರಡು ನೂರ ಐವತ್ತೆಂಟು ಸ್ಟಾಕ್ಗಳ್ನ್ಯಾಗ ಎಂಟುನೂರ ಎಪ್ಪತ್ತೊಂಬತ್ತು ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು ರೀ. ಉಳಿದಿದ್ದ ಎರಡು ಸಾವಿರದ ಮುನ್ನೂರ ಒಂದು ಸ್ಟಾಕ್ಗಳು ಬೀಳತ್ತಿದ್ದು. ಮತ್ತು ಎಪ್ಪತ್ತೆಂಟು ಸ್ಟಾಕ್ಗಳು ಏರಿಲ್ಲನೋ ಬಿದ್ದಿಲ್ಲನೋ ಎಲ್ಲಿ ಓಪನ್ ಆಗಿದ್ದು ಅಲ್ಲೇ ಕ್ಲೋಸಿಂಗ್ ಕೊಟ್ಟ ಅನ್ಬೋದ. ನೋಡ್ರಿ, ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತು ನಮ್ಮ ದೇಶದ ಮಾರುಕಟ್ಟೆನಾಗ. ಅದ ಕಾರಣ ಇವತ್ತು ಎಲ್ಲರಿಗೂ ಭಾಳ ನಷ್ಟ ಆಗಿರ್ಬೋದ. ಮತ್ತು ನಾವು ಟಾಪ್ ಲೂಸರ್ ಸ್ಟಾಕ್ಗಳು ನೋಡ್ರ ನೋಡ್ಬೋದ, ಅಡಾನಿ ಗ್ರೀನ್ ಎನರ್ಜಿ ಇವತ್ತು ಹದಿನೇಳು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಅಡಾನಿ ಎನರ್ಜಿ ಸೊಲ್ಯೂಷನನ್ನು ಹನ್ನೊಂದು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಅಡಾನಿ ಎಂಟರ್ಪ್ರೈಸಸ್ ನೋಡ್ಬೋದು ಹದಿಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಪೇ ಟಿ ಎಮ್ ನೋಡ್ಬೋದು ಒನ್ ನೈನ್ ಸೆವೆನ್ ಇದೇನು ಪೇ ಟಿ ಎಮ್ ಕಂಪ್ನಿ ಐತಿ ಅದು ಹದಿಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಉಳಿದಿದ್ದು ಎಲ್ಲ ಕಂಪ್ನಿನೂ ನೋಡ್ಬೋದು, ಬಟ್ ಇದು ಲಿಸ್ಟಿನಾಗ ಎಲ್ಲಕ್ಕಿಂತ ಹೆಚ್ಚು ನೋಡ್ಬೋದು ನೀವು ಅಡಾನಿದ್ದನ್ನೇ ಹೆಸರೈತಿ. ಬರೀ ಈಗ ಲಾಸ್ಟಿಗೆ ಯಾಕೆ ಅಡಾನಿದು ಸ್ಟಾಕ್ಗಳು ಬೀಳತ್ತಾವ, ಅದರಿಂದ ಮೇನ್ ಕಾರಣ ಏನಂತ ಕ್ವಿಕ್ಕಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, ಇದೇನು ನ್ಯೂಸ್ ಬಂದೈತಿ ಈಗ ಅಡಾನಿ ರಿಲೇಟೆಡ್ ಏನು ನ್ಯೂಸ್ ಹೇಳವಿದ್ದೇನೆ, ಅದೇನು ಮಾರ್ಕೆಟ್ನ ಅವೈಲೇಬಲ್ ಐತೆ ಅದ ನ್ಯೂಸ್ ನಿಮಗೆ ತಿಳ್ಸಾವಿದ್ದೇನೆ. ನಾ ಏನು ಹುಟ್ಟಿಸಿ ಹೇಳಂಗಿಲ್ಲ. ಮತ್ತೊಂದು ನೀವು ತಿಳ್ಕೊಬೇಕಾ, ಈ ನ್ಯೂಸ್ ಖರೆ ಐತೋ ಸುಳ್ಳು ಐತೋ ಅದು ಇನ್ನೂ ಯಾರಿಗೂ ಗ್ಯಾರಂಟಿ ಇಲ್ಲ. ಅದ ಕಾರಣ ಈ ನ್ಯೂಸನ್ನು ನಂಬಿ ಅಥವಾ ನಿಮ್ಮದು ಸ್ವಂತ ರಿಸರ್ಚನ್ನು ಮಾಡಲ್ದು ನೀವೇನ್ರೆ ಡಿಸಿಷನನ್ನು ತೊಂದ್ರೆ ನಿಮಗೆ ಭಾಳ ನಷ್ಟ ಉಂಟಾಗ್ಬೋದು. ನಾ personally SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ಯಾರೇ ಫೈನಾನ್ಷಿಯಲ್ ಅಡ್ವೈಸ್ ಕಡೆ ಅಡ್ವೈಸ್ ತೊಗೊಂಡನ ನೀವು ಹೂಡಿಕೆ ಮಾಡಿರಿ. ಇದು ವಿಡಿಯೋ ಫುಲ್ ಎಜುಕೇಷನ್ ಪರ್ಪಸ್ ಸಂಬಂಧನ ಐತಿ. ನೋಡ್ರಿ, ಈಗ ಹೇಳ್ತೇನೆ ಏನಾಗೈತೆ ಅಡಾನಿ ರಿಲೇಟೆಡ್ ನ್ಯೂಸ್ ಏನು ಬಂದೈತಿ, ಸುದ್ದಿ ಏನು ಬಂದೈತೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನ್ಯಾಗ ಅಡಾನಿ ಅವ್ರ ವಿರುದ್ಧ ಹಲವಾರು ಕೇಸ್ಗಳ ಅಥವಾ ಆರೋಪಗಳನ್ನು ಹಚ್ಚಿರಂತ ನಾವು ಅನ್ಬೋದ. ಆರೋಪಗಳನ್ನು ಹಚ್ಚಿರಿ, ಹಿಂಡನ್ಬರ್ಗ್ ಅವ್ರು ಹಚ್ಚಿರ. ಹತ್ರ ಮೇನ್ ಯು ಎಸ್ ಏನಿದೆ ಎಸ್ ಇ ಸಿ ಅಂತೇವೆ ನಾವು. ಎಸ್ ಇ ಸಿ ಅಂತಂದ್ರೆ ಯುನೈಟೆಡ್ ಸ್ಟೇಟ್ಸ್ದ ವೀಕ್ಷಕರೇ ಸೆಕ್ಯೂರಿಟಿ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್. ಈಗ ನಮ್ಮ ಭಾರತದಾಗ ನಾವು ಹೆಂಗೆ ಸೆಬಿ ಅಂತೀವಿ, Security Exchange Board of India, ಮಾರುಕಟ್ಟೆಲ್ಲ ಎಲ್ಲ ವೀಕ್ಷಕರೇ ಇದು ಮಾಡ್ತೈತೆ, ಅದು ರೆಗ್ಯುಲೇಟ್ ಮಾಡ್ತೈತಿ. ಅದೇ ಥರ ಯು ಎಸ್ನ ಏನು ರೆಗ್ಯುಲೇಟ್ ಮಾಡ್ತೈತಲ್ಲ ರೀ, ಅದ್ರ ಹೆಸರು ಸೆಕ್ಯೂರಿಟಿ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್ ಅಂತ. ಅವರು ಎರಡು ಬಾರಿ ಅಡಾನಿಯವ್ರ ವಿರುದ್ಧ ಸಮನ್ಸನ್ನು ಕೊಡೋ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಭಾರತದ ಕಾನೂನು ಮತ್ತು ನ್ಯಾಯ ಸಚಿವಾಲಯವು ಕಾರ್ಯವಿಧಾನದ ಆಕ್ಷೇಪಣೆಗಳನ್ನು ಉಲ್ಲೇಖಿಸಿ ಎರಡು ಬಾರಿನೂ ತಿರಸ್ಕರಿಸಿದಾರಂತ. ಅದ ಕಾರಣ ಈಗ ಅವ್ರು ಏನು ಮಾಡ್ಯಾರಂತಂದ್ರೆ, ಇದೇ ನಿನ್ನ ಯು ಎಸ್ ಸೆಬಿ ಇದ್ದಂಗೆ ಎಸ್ ಇ ಸಿ ಅಂತಾರೆ ಅದಕ್ಕೆ ಶಾರ್ಟ್ ಫಾರ್ಮ್ನಾಗ. ಅವ್ರು ಏನು ಮಾಡ್ಯಾರ, ಯು ಎಸ್ ಕೋರ್ಟ್ನಾಗನ ಹೋಗ್ಯಾರ, ಡೈರೆಕ್ಟ್ ಸಮನ್ಸ್ ನಾವು ಅಡಾನಿ ಅವ್ರಿಗೆ ಕಳಿಸುವಂಗೆ ನಮಗೆ ಕೊಡ್ರಿ ಪವರ್ ಅಂತ. ಮೊದಲೇನು ಕಳಿಸ್ತಿದ್ ನಮ್ಮ ಗೌರ್ಮೆಂಟಿಗೆ, ನಮ್ಮ ಗೌರ್ಮೆಂಟ್ ಅದಕ್ಕೆ ಚಲೋ ವೀಕ್ಷಕರೇ ತಿರಸ್ಕರ್ಸಾತಾರಂತ ತೋವಲ್ರಂತ. ಅದ ಕಾರಣ ನಮಗೆ ಅಧಿಕಾರ ಕೊಡ್ರಿ, ನಾವು ಡೈರೆಕ್ಟ್ ಅಡಾನಿ ಅವ್ರಿಗೆ ಸಮನ್ಸ್ ಕಳಿಸುವಂಗಂತ ಒಂದು ಇದು ಒಂದು ನ್ಯೂಸ್ ಬಂದೈತಿ. ಅದ್ರಾಗ ಎಷ್ಟು ಖರೆ ಐತಿ ಎಷ್ಟು ಸುಳ್ಳು ಐತಿ ಏನು ಗೊತ್ತಿಲ್ಲ. ಬಟ್ ಆ ಒಂದು ಸುದ್ದಿದಿಂದ ಏನು ಎರಡು ಸಾವಿರದ ಇಪ್ಪತ್ನಾಲ್ಕರ ಸುದ್ದಿ ಇತ್ತ, ಅದ ಸುದ್ದಿ ರಿಲೇಟೆಡ್ ಇವತ್ತನ್ನು ನ್ಯೂಸ್ ಬಂತ. ಆ ಒಂದು ಸುದ್ದಿದಿಂದ ಇವತ್ತು ಅಡಾನಿದ ಶೇರ್ ಇಷ್ಟು ಕುಸಿದಾವ ಅಥವಾ ಈ ಥರ ಕ್ರ್ಯಾಶ್ ಆಗ್ಯಾವ ಅಂತ ಅನ್ಬೋದು ನೋಡ್ರಿ. ನೋಡ್ರಿ, ಇದು ಭಾಳ ಹಳೆ ಸುದ್ದಿ ಐತಿ, ಹತ್ತರ ರಿಲೇಟೆಡ್ ಇವತ್ತು ಮತ್ತೆ ನ್ಯೂಸ್ ಬಂತ. ಆ ಥರ ಮಾರ್ಕೆಟ್ ಸೆಂಟಿಮೆಂಟನ್ನು ಚಲೋ ಇಲ್ಲ, ಕಂಟಿನ್ಯೂ ಒಂದು ತಿಂಗಳಾದ ಬೀಳ್ಕೊಂತನ ಬರತೈತಿ. ಹತ್ರ ಈ ಥರ ನ್ಯೂಸ್ ಬಂದಿದ್ರಿಂದ ಒಮ್ಮೆ ಪ್ಯಾನಿಕ್ ಸೆಲ್ಲಿಂಗ್ ಬಂತ. ಆ ಒಂದು ಕಾರಣದಿಂದ ಒಮ್ಮೆ ಅಡಾನಿದು ಸ್ಟಾಕ್ಗಳು ಹಳೆ ನ್ಯೂಸ್ ಇದ್ರೂ ಒಮ್ಮೆ ಅಡಾನಿದು ಸ್ಟಾಕ್ಗಳು ಹತ್ತತ್ತು ಹನ್ನೆರಡು ಹನ್ನೆರಡು ಪರ್ಸೆಂಟೇಜ್ ಬಿದ್ದಾವ ಅಂತ ನಾವು ಅನ್ಬೋದ. ಬಟ್ ಮೇನ್ ಒಂದು ಏನು ತಿಳ್ಕೊಬೇಕಂತಂದ್ರೆ ಅಡಾನಿದು ಎಲ್ಲ ಶೇರ್ ರಿಲೇಟೆಡ್ ಈ ಸುದ್ದಿ ಇಲ್ಲ, ಅಡಾನಿ ಗ್ರೀನ್ ಎನರ್ಜಿ ಏನೈತಿ ಅದ್ರ ರಿಲೇಟೆಡನೇ ಇದು ಸುದ್ದಿ ಐತ್ರಿ. ಆದ ಕಾರಣ ಅದು ನಿಮ್ಗೆ ತೆಲಾಗಿರ್ಬೇಕು. ಫುಲ್ ಗ್ರೂಪ್ ರಿಲೇಟೆಡ್ ಏನು ಸುದ್ದಿ ಇಲ್ಲ, ಇದು ಒಂದು ಪರ್ಟಿಕ್ಯುಲರ್ ಸ್ಟಾಕ್ ರಿಲೇಟೆಡ್ ಅನ್ನೋ ಸುದ್ದಿ ಐತಿ. ಆದ್ರೂ ಮಾರ್ಕೆಟ್ನಾಗ ಈಗೆಲ್ಲ ಅಂಜಿಕೆ ಐತಿ ಇದೈತೆ ಅನ್ನೋ ಕಾರಣದಿಂದ ಅಡಾನಿ ಗ್ರೂಪ್ದು ಎಲ್ಲ ಸ್ಟಾಕ್ಗಳು ಇವತ್ತು ನೆಲಕ್ಕೆ ಹತ್ತಿದಾವ ಅಂತ ನಾವು ಅನ್ಬೋದ. ಅದ ಒಂದು ಕಾರಣದಿಂದ ಇವತ್ತು ಅಡಾನಿ ಗ್ರೂಪ್ಗೆ one point one lakh crore, ಒಂದು ಪಾಯಿಂಟ್ ಒಂದು ಲಕ್ಷ ಕೋಟಿ ಅಥವಾ ಯು ಎಸ್ ಡಾಲರ್ನಾಗ ನೋಡ್ರ ಹನ್ನೆರಡು ಪಾಯಿಂಟ್ ಐದು ಶತಕೋಟಿ ಡಾಲರ್ ಅಷ್ಟು ವೀಕ್ಷಕರೇ ಲಾಸ್ ಆಗೈತಿ. ಅದ ಕಾರಣ ಇವತ್ತು ಅಡಾನಿ ಗ್ರೂಪ್ಗೆ ಭಾಳ ದೊಡ್ಡ ನಷ್ಟ ಆಗೈತೆ ಅಂತ ನಾವು ಅನ್ಬೋದು ಈ ಒಂದು ಸುದ್ದಿದಿಂದ. ಈ ಖರೆ ಎಷ್ಟೈತಿ ಸುಳ್ಳು ಎಷ್ಟೈತಿ ಏನೈತಿ ಗೊತ್ತಿಲ್ಲ. ಯಾಕಂತಂದ್ರೆ ಅಲ್ಲಿ ಗೌರ್ಮೆಂಟನ್ನು ಯು ಎಸ್ನ ಈಗ ನೋಡಿರ್ಬೋದು ನೀವು, ಡೊನಾಲ್ಡ್ ಟ್ರಂಪ್ ಅವ್ರನ್ನೇ ಇದ್ದಾರ. ಡೊನಾಲ್ಡ್ ಟ್ರಂಪ್ ಅವ್ರು ಏನೇನು ಮಾಡತ್ತಾರ ಅಂತ ನಿಮ್ಮೆಲ್ಲರಿಗೂ ಗುರ್ತೈತಿ. ಆದ್ರೂ ನೋಡೋನು ಏನಾಗ್ತೈತೆ ಅಂತ ರಿಲೇಟೆಡ್ ಅಡಾನಿ ಗ್ರೂಪ್ ಅವ್ರೂ ಏನು ಹೇಳ್ತಾರಂತ. ಬಟ್ ಅಡಾನಿ ಗ್ರೂಪ್ ಅವ್ರದ್ದು ನಾವು ಹಳೆಯದು ನಾವು ನೋಡ್ರ ಏನು ಎರಡು ಸಾವಿರದ ಇಪ್ಪತ್ನಾಲ್ಕನಾಗದು ಏನು ಆರೋಪಗಳು ಬಂದಿದ್ದು, ಅವಾಗ ಅಡಾನಿ ಅವ್ರು ಏನು ಮಾಡಿರಂತಂದ್ರೆ ಇವೆಲ್ಲ ಸುದ್ದಿಗಳು ಸುಳ್ಳಿದಾವ, ಆ ಥರ ಏನು ನಾವೇನು ಮಾಡಿಲ್ಲ ಅಂತೆಲ್ಲ ತಿರಸ್ಕರಿಸಿರಿ ಅವ್ರೂ ಸಹ ಇವೆಲ್ಲ ಆರೋಪಗಳನ್ನು. ಬಟ್ ಓವರಾಲ್ ಇವತ್ತು ಮಾರ್ಕೆಟ್ ಕುಸಿಯಾಕಿದ್ದ ಒಂದು ಕಾರಣ ಅಂತ ಅನ್ಬೋದು ನಾವು. ಅದ ಒಂದು ಕಾರಣದಿಂದ ಇವತ್ತು ಮಾರ್ಕೆಟ್ ಒಮ್ಮೆ ಬಿತ್ತ, ಮೊದಲ ಸೆಂಟಿಮೆಂಟ್ ಕೆಟ್ಟಿತ್ತ, ಇನ್ನೊಂದಿಷ್ಟು ಮಾರ್ಕೆಟಿದ ಸೆಂಟಿಮೆಂಟ್ ಈ ಒಂದು ಸುದ್ದಿಲಿ ಕೆಟ್ಟಿತ್ತ. ಹತ್ತಿರದನೇ ಪರಿಣಾಮ ಇವತ್ತು ಮಾರುಕಟ್ಟೆ ಈ ಥರ ಕುಸಿದೈತೆ ಅಂತ ನಾವು ಅನ್ಬೋದ. ಓವರಾಲ್ ವೀಕ್ಷಕರೇ, ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದಾ ಏನೇನಾಯ್ತು ಇವತ್ತು ಮಾರುಕಟ್ಟೆನಾಗ. ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವಾರೆನ್ ಬಫೆಟ್ ಅವ್ರು ಏನೇನು ಅವ್ರ ಜೀವನ ತಪ್ಪುಗಳು ಮಾಡ್ಯಾರ ಅದ್ರ ಬಗ್ಗೆನೂ ನೀವು ತಿಳ್ಕೊಂಡು ನೀವು ಆ ತಪ್ಪುಗಳಿಂದ ಉಳಿಬೇಕಂತಂದ್ರೆ ಆ ವಿಡಿಯೋನ ಹೋಗಿ ನೋಡ್ರಿ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೇನೆ. ಮತ್ತು ಹಲವಾರು ವಿಡಿಯೋಗಳಿದಾವೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಫೈನಾನ್ಸ್ ಬಗ್ಗೆ ಕಲಿಯಾಕ, ಅದ ಕಾರಣ ಆ ವಿಡಿಯೋಗಳನ್ನು ಹೋಗಿ ನೋಡ್ಬೋದು ನೀವು ನನ್ನ ಯೂಟ್ಯೂಬ್ ಚಾನಲ್ ಮ್ಯಾಗ ಹೋಗಿ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಈ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಾ ಇರ್ತೇನೆ. ಧನ್ಯವಾದಗಳು.